Hello everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನಾನು ಲಾಸ್ಟ್ ವ್ಲಾಗ್ ಮಾಡಿದ್ದು ನನ್ನ ಮಾರ್ನಿಂಗ್ ಮತ್ತು ಫ್ರಿಜ್ ಕ್ಲೀನಿಂಗ್ದು, ಮತ್ತು ಇವತ್ತು ಮಾಡ್ತಾ ಇರೋದು ಬಂದು evening routine vlog ಆಗಿರುತ್ತೆ. ಆ್ಯಕ್ಚುಲಿ ನನ್ನ ಡೈಲಿ evening routine ಇದೇ ರೀತಿ ಇರುತ್ತೆ ಅಂತಲೂ ಹೇಳೋಕ್ಕಾಗಲ್ಲ, ಅಥವಾ ಬೇರೆ ಬೇರೆ ರೀತಿಯೂ ಇರುತ್ತೆ ಅಂತಲೂ ಹೇಳೋಕ್ಕಾಗಲ್ಲ. ಜೀವನ ಒಂದೊಂದು ದಿನ ಒಂದೊಂದು ಥರ ನಮಗೆ ಬೇರೆ ಬೇರೆ ಥರ ಎಕ್ಸ್ಪೀರಿಯೆನ್ಸ್ನ ತೋರಿಸ್ತಾನೆ ಇರುತ್ತೆ. ನಾವು ಎಕ್ಸ್ಪೀರಿಯೆನ್ಸ್ನ ಮಾಡ್ತಾನೆ ಇರ್ತೀವಿ. ಸೊ ಎಲ್ಲ ದಿನವೂ ಒಂದೇ ರೀತಿ ಇದ್ಬಿಟ್ರೆ ನಮಗಂತೂ ಆ ಲೈಫ್ನ ಲೀಡ್ ಮಾಡೋದಕ್ಕಾಗೋದಿಲ್ಲ. ಸೊ ಯಾವುದ್ರಲ್ಲಾದರೂ 0.1 ಸಿಚುವೇಷನಲ್ಲಾದರೂ ದೇವರು ಬೇರೆ ಥರ ಕೊಟ್ಟೇ ಕೊಟ್ಟಿರ್ತಾನೆ. ಎಲ್ಲ ದಿನವೂ ಒಂದೇ ರೀತಿ ಅಂತ ಹೇಳೋದಕ್ಕಾಗಲ್ಲ. ಸೊ ಇವತ್ತು ನಾನು ನನ್ನ ಸ್ಯಾಟರ್ಡೇ evening ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಇವಾಗ ಚಳಿ ಇರೋದ್ರಿಂದ ಇದೊಂದೇ ಕಾಟು ನಮಗೆ ಬೆಳಗ್ಗೆಯಿಂದ ಸಂಜೆ ತನಕ ಇದಾಗೋಗ್ಬಿಟ್ಟಿದೆ ನನಗೂ ನನ್ನ ಮಗನಿಗೂ. ಬೆಡ್ಶೀಟು ಹೊತ್ಕೊಂಡು TV ನೋಡಿಕೊಂಡು ಅದ್ರ ಮೇಲೆ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡ್ತೀವಿ. ಆ್ಯಕ್ಚುಲಿ ರೂಮ್ಗಳಿಗೆ ನಾನು ಜಾಸ್ತಿ ಹೋಗೋದೇ ಇಲ್ಲ, ತುಂಬ ಕಡಿಮೆ. ಬೆಳಗ್ಗೆ ಅಲ್ಲಿಂದ ಎದ್ದು ಬಂದರೆ, ಅಕಸ್ಮಾತ್ ನಾನು ಅಲ್ಲಿ ಮಲಗಿದ್ರೆ, ಚರಿ ಏನಾದರೂ ನೈಟ್ ಟೈಮ್ ಸೀರೆಯಲ್ಲೇ ಮಲಗಿಬಿಟ್ರೆ ನೈಟ್ ಟೈಮು ನಾನು ಕಾಟ್ ಮೇಲೆ ಮಲಗ್ತೀನಿ. ಇಲ್ಲ ಅಂದರೆ ನಾನು ರೂಮ್ ಏನಾದರೂ ಕ್ಲೀನ್ ಮಾಡೋದಿದ್ದರೆ ಅಥವಾ ಬಟ್ಟೆ ಏನಾದರೂ ಹಾಕೋದಿದ್ರೆ, ಅಂದರೆ ತೊಳೆಯೋ ಬಟ್ಟೆಗಳು ಅಲ್ಲೇ ಹಾಕೋದು. ಸೊ ಅದೇನಾದರೂ ಹಾಕೋದಿದ್ರೆ ಆ ಥರ ಹೋಗ್ತೀನಿ, ಕಸ ಹೊಡಿತೀನಿ, ಒರೆಸ್ಕೊತೀನಿ. ಅಷ್ಟು ಬಿಟ್ಟರೆ ನಾನು ರೂಮ್ಗಳಿಗೆ ಹೋಗೋದೇ ಇಲ್ಲ, ತೀರಾ ಅಂದರೆ ತೀರಾ ಕಡಿಮೆ. ಸೊ ಈ ಒಂದು ಹಾಲ್ ಆಗಿರ್ಬೋದು, ಈ TV, kitchen, ಇಲ್ಲಿ ಜಾಸ್ತಿ ಟೈಮ್ನ ಸ್ಪೆಂಡ್ ಮಾಡ್ತೀನಿ ನಾನು. ಸೊ ಇವಾಗಂತೂ ಚಳಿಯಾಗಿರೋದ್ರಿಂದ ಕಾಟ್ ಮೇಲೆ ನಾನು ನನ್ನ ಮಗ ಬೆಚ್ಚಗೆ ಮಲ್ಕೊಂಡು ಟೈಮ್ನ ಸ್ಪೆಂಡ್ ಮಾಡ್ತೀವಿ ಅಂತ ಹೇಳ್ಬೋದು. ಸೊ ಹಾಗಾಗಿ ಅಲ್ಲೇ ಬೆಡ್ಶೀಟೆಲ್ಲ ಇತ್ತಲ್ಲ, ಅದನ್ನೆಲ್ಲ ಮಡಚ್ಬಿಟ್ಟು, ಇನ್ನು ಸಂಜೆ ಇವತ್ತು ಶನಿವಾರ ದೀಪ ಹಚ್ಚಬೇಕಾಗಿತ್ತು. ಸೊ ಹಾಗಾಗಿ ಎಲ್ಲನೂ <clears throat> ಮನೆಯೆಲ್ಲ ಗುಡಿಸ್ಕೊಂಡು, ಹೊರಗಡೆ ಸ್ವಲ್ಪ ಗುಡಿಸ್ಕೊಂಡು ಎಲ್ಲ ಇದು ಮಾಡಿಕೊಂಡೆ. ಇನ್ನು ಸ್ವಲ್ಪ ಪಾತ್ರೆಗಳಿತ್ತು, ಬೆಳಗ್ಗೆಯಿಂದ ತೊಳೆದಿರೋದನ್ನ ಜೋಡಿಸಿರಲಿಲ್ಲ. ಸೊ ಹಾಗಾಗಿ ಅದನ್ನೆಲ್ಲ ಫಸ್ಟು ಜೋಡಿಸ್ಕೊಂಡು ಬಿಡೋಣ, ಜೋಡಿಸ್ಕೊಂಡಾದಮೇಲೆ ಪಾತ್ರೆ ತೊಳ್ಕೊಂಡ್ರಾಯ್ತು ಅಂತ ಹೇಳಿ ಇಲ್ಲಿ ಪಾತ್ರೆನ ಫಸ್ಟು ಜೋಡಿಸ್ಕೊತಾ ಇದ್ದೀನಿ.
ಇನ್ನು ಪಾತ್ರೆ ಎಲ್ಲ ಜೋಡಿಸ್ಕೊಂಡು ಪಾತ್ರೆ ಎಲ್ಲ ತೊಳ್ಕೊಂಡಾದಮೇಲೆ ಸಿಂಕ್ನು ಅಲ್ಲೇ ತೊಳ್ಕೊಂಬಿಡ್ತೀನಿ. ಯಾವಾಗಾದ್ರೂ ಅಷ್ಟೇ ಪಾತ್ರೆ ತೊಳೆದ ತಕ್ಷಣ ಸಿಂಕ್ನ ಕ್ಲೀನ್ ಮಾಡ್ಕೊಂಬಿಟ್ರೆ ಸಿಂಕು ಅಷ್ಟು ಗಲೀಜಾಗೋ ಥರ ಇರೋಲ್ಲ, ಮತ್ತು ಬ್ಯಾಡ್ ಸ್ಮೆಲ್ ಕೂಡ ಬರೋಲ್ಲ. ನಾವು ಆಮೇಲೆ ತೊಳ್ಕೊಂಡ್ರಾಯ್ತು ಆಮೇಲೆ ತೊಳ್ಕೊಂಡ್ರಾಯ್ತು ಅಂತ ಬಿಟ್ರೇ ಅದು ಗಲೀಜಾಗೋದು. ಸೊ ನಾವು ಯಾವಾಗ ಯಾವಾಗ ಪಾತ್ರೆ ತೊಳೆದ್ಬಿಡ್ತೀವಿ ಆವಾಗೆಲ್ಲ ಸಿಂಕ್ನ ಅಲ್ಲಿಂದಲ್ಲೇ ಕ್ಲೀನ್ ಮಾಡ್ಕೊಬಿಟ್ರೆ ಬೆಟರ್ ಅಂತ ನನಗನ್ಸುತ್ತೆ. ಇನ್ನು ಪಾತ್ರೆ ಎಲ್ಲ ತೊಳೆದಾದ್ಮೇಲೆ ಮುಖನ ತೊಳ್ಕೊಬಂದೆ, because ದೀಪನ ಹಚ್ಬೇಕು ಇವಾಗ ಸಂಜೆ. ಶನಿವಾರ ಟೈಮ್ ಮಾತ್ರ ಬೆಳಗ್ಗೆ ಸಂಜೆ ದೀಪನ ಹಚ್ಚುತ್ತೀನಿ, ಮಿಸ್ ಮಾಡೋದಿಲ್ಲ. ಸೊ ಇವಾಗಲೂ ಅಷ್ಟೇ ನೀಟಾಗಿ ಮುಖ ಎಲ್ಲ ತೊಳ್ಕೊಂಡು ದೀಪ ಹಚ್ಚೋದಕ್ಕೆ ರೆಡಿನ ಮಾಡಿಕೊಂಡೆ. ನನಗೆ ಮನೇಲಿ ಬೆಳಗ್ಗೆ ಸಂಜೆ ದೇವ್ರ ಸಾಂಗ್ ಕೇಳೋದು ಅಂದರೆ ತುಂಬ ಇಷ್ಟ. ಅಂದರೆ ಮಾರ್ನಿಂಗ್ ಅಂದರೆ ಅರ್ಲಿ ಮಾರ್ನಿಂಗ್ ಆಗಿರಬೇಕು, ಸಂಜೆ ಅಂದರೆ ನಾನು ದೀಪ ಹಚ್ಚೋ ಟೈಮ್ ಆಗಿರಬೇಕು. ಆ ಟೈಮಲ್ಲಿ ದೇವ್ರ ಸಾಂಗ್ ಕೇಳೋದು ಅಂದರೆ ತುಂಬಾ ಇಷ್ಟ. ಅದರಲ್ಲೂ ನನಗೆ ಗಣಪತಿದು ಅಂದರೆ ಏನೋ ಒಂಥರ ಕನೆಕ್ಷನು. ನನಗೆಲ್ಲ ದೇವ್ರೂ ಇಷ್ಟ. ಬಟ್ ಚಿಕ್ಕವಳಿದ್ದಾಗಿಂದನೂ ನನಗೇನಾದರೂ ಭಯ ಆಗ್ತಿದೆ ಅಥವಾ ಏನೋ ಒಂದು ಅನ್ಕಂಫರ್ಟಬಲ್ ಫೀಲ್ ಆಗ್ತಿದೆ ಅಂದರೆ ನಾನು ಅನ್ಕೋತಿದ್ದೆ ಗಣೇಶ ಗಣೇಶ ಅಂತ. ಸೊ ಈಗ ಗಣಪತಿದು ವಾರ ಅಂದರೆ ಎಲ್ಲ ದೇವ್ರುಗಳಿಗೂ ಒಂದೊಂದು ವಾರ ಇರುತ್ತೆ. ಸೊ ಗಣಪತಿ ವಾರ ಅಂದರೆ ಮಂಗಳವಾರ. ಸೊ ನಾನು ಹುಟ್ಟಿರೋದು ಕೂಡ ಮಂಗಳವಾರನೇ. ಸೊ ಅದರಿಂದ ಏನೋ ಒಂಥರ ಕನೆಕ್ಷನ್ ಅನಿಸುತ್ತೆ. ಮತ್ತು ಬೇಗ ನನಗೆ ನನ್ನ ಬಾಯಲ್ಲಿ ಬರೋ ಹೆಸರೇ ಕಷ್ಟ ಬಂದಾಗ ಅದು ಗಣೇಶ ಅಂತ ಆಗಿರುತ್ತೆ. ಸೊ ಅವ್ರ ಸಾಂಗ್ನ ಕೇಳೋದು ಅಂದರೆ ನನಗೆ ಸಿಕ್ಕಾಪಟ್ಟೆ ಇಷ್ಟ. ಏನೋ ಒಂಥರ ಕಂಫರ್ಟ್ ಫೀಲ್ ಮಾಡ್ತೀನಿ, ಏನೋ ಒಂದು ಪಾಸಿಟಿವ್ ವೈಬ್ನ ಫೀಲ್ ಮಾಡ್ತೀನಿ ಮನೆ ಒಳಗಡೆ ಗಣಪತಿದು ಸಾಂಗ್ ಪ್ಲೇ ಆಗ್ತಾಯಿದ್ರೆ. ಸೊ ನಾನು ಸಂಜೆ ಹೊತ್ತು ಆಲ್ಮೋಸ್ಟ್ ಹಾಕೊತೀನಿ ಗಣಪತಿ ಸಾಂಗ್ಸ್ಗಳು. ಇನ್ನು ಎಲ್ಲ ಕೆಲಸ ಆದಮೇಲೆ ಬಾಗಿಲಿಗೆ ದೀಪ ಹಚ್ಚೋ ಟೈಮಲ್ಲಿ ನೀರನ್ನ ಹಾಕ್ಕೊಂಡೆ. ಕಂಪ್ಲೀಟಾಗಿ ಬಾಗಿಲನ್ನ ತೊಳೆಯೋದಕ್ಕೆ ಹೋಗಲ್ಲ ಸಂಜೆ ಟೈಮು, ಏನಕ್ಕೆ ಅಂದರೆ ಬೆಳಗ್ಗೆನೇ ತೊಳೆದಿರ್ತೀನಲ್ಲ ಅಂತ ಹೇಳಿ ಸಂಜೆ ಟೈಮ್ ಮಾತ್ರ ಹಾಗೆ ನೀರನ್ನ ತಕ್ಲಿಸ್ಕೊತೀನಿ. ಅದೆಲ್ಲ ಆದಮೇಲೆ ದೀಪನ ಹಚ್ಕೊತಾ ಇದ್ದೀನಿ. ಇವತ್ತು ಏನು ನಾನು ದೇವ್ರ ಪಾತ್ರೆ ಎಲ್ಲ ತೊಳೆದು ವಾರ ಮಾಡೋದಕ್ಕೆ ಹೋಗಿಲ್ಲ, ಗುರುವಾರ ಮಾಡಿದ್ದೀನಿ. ಸೊ ಬೆಳಗ್ಗೆನೂ ಹಾಗೆ ದೀಪ ಹಚ್ಚಿದ್ದೆ, ಇವಾಗಲೂ ಕೂಡ ದೀಪನ ಹಚ್ಕೊತಾ ಇದ್ದೀನಿ. ಇನ್ನು ದೀಪ ಎಲ್ಲ ಹಚ್ಚಾದ್ಮೇಲೆ ನಾನು ನೆಕ್ಸ್ಟ್ ಬರೋದೇ ನನ್ನ evening ದು ಏನೋ ಅಡಿಕ್ಷನ್ ಅಂತ ಹೇಳ್ಬೋದು, ಕಾಫಿ ಅಥವಾ ಟೀ ಆಗಿರುತ್ತೆ. ಆ್ಯಕ್ಚುಲಿ ಒಂದು ದಿನದಲ್ಲಿ ಇವಾಗಂತೂ ಚಳಿ ಇರೋದಕ್ಕೆ ಅದೆಷ್ಟು ಸಲ ಟೀ ಕುಡಿತಾ ಇದ್ದೀನೋ ಅಥವಾ ಕಾಫಿ ಕುಡಿತಾ ಇದ್ದೀನೋ ನನಗಂತೂ ಲಿಟ್ರಲಿ ಗೊತ್ತಿಲ್ಲ.
ಸೊ ಏನೋ ಅಡಿಕ್ಷನ್ ಆಗ್ತಾಯಿದೆಯೋ ಏನಾಗ್ತಾಯಿದೆಯೋ ಗೊತ್ತಿಲ್ಲ. ಒಟ್ಟಲ್ಲಿ ಬೆಳಿಗ್ಗೆ ಸಂಜೆ ಇರಲೇಬೇಕು, ಮಧ್ಯದಲ್ಲಿ ಎಷ್ಟು ಟೈಮ್ ಆದರೂ ಕುಡ್ಕೋಬೋದು, ಅದು ಗೊತ್ತಿಲ್ಲ. ತಿಂಡಿ ಏನಾದರೂ ಇಡ್ಲಿ ದೋಸೆ ಈ ಥರ ಆದಾಗ ಅಥವಾ ದಾವ ಆಗ್ತಾ ಇರುತ್ತಲ್ಲ, ಆ ಥರ ತಿಂಡಿಗಳಾದರೂ ಕೂಡ ಕಾಫಿ ಟೀ ಬೇಕು ಅಂತ ಅನಿಸುತ್ತೆ. ಸೊ ಇವಾಗಲೂ ತುಂಬಾ ಜಾಸ್ತಿ ಕುಡಿತಾ ಇದ್ದೀನಿ ಚಳಿ ಇರೋದ್ರಿಂದ. ಸೊ ದೀಪ ಎಲ್ಲ ಹಚ್ಚಾದ್ಮೇಲೆ ನಾನು ಟೀನ ಇಟ್ಕೊಂಡು ಕುಡಿತಾ ಇದ್ದೀನಿ. ಸಾರಿ, ಟೀ ಎಲ್ಲ ಕಾಫಿನ ಇಟ್ಕೊಂಡಿದ್ದೀನಿ. ಇದಾಗಿತ್ತು ನನ್ನ ಒಂದು ಸ್ಯಾಟರ್ಡೇ evning ವ್ಲಾಗ್ ಅಂತ ಹೇಳ್ಬೋದು. ಆ್ಯಕ್ಚುಲಿ ಇದಾದಮೇಲೆ ಇನ್ನೂ ಕೆಲಸಗಳಿದ್ದಾವೆ, ಅದನ್ನೆಲ್ಲ ಹಾಕೊಂಡ್ರೆ ಲೆಂತ್ ತುಂಬ ಜಾಸ್ತಿ ಆಗೋಗ್ಬಿಡುತ್ತೆ. ಸೊ ಹಾಗಾಗಿ ನಾನು ನನ್ನ ಸ್ಯಾಟರ್ಡೇ ಒಂದು ವ್ಲಾಗ್ನ ಇಲ್ಲಿಗೆ ಸ್ಟಾಪ್ ಮಾಡ್ತಾಯಿದ್ದೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ನ ಕ್ಲಿಕ್ ಮಾಡ್ಕೊಳ್ಳಿ. Thank you.